ಥ್ಯಾಂಕ್ ಯು ಸೋ ಮಚ್ ಫಸ್ಟ್ ಆಫ್ ಆಲ್ ನೀವೆಲ್ಲರೂ ಬಂದಿದ್ದಕ್ಕೆ ವಿಶ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಮೂಲಕ ಎಷ್ಟೊಂದು ಜನ ತಾಯಂದಿರ ಆಶೀರ್ವಾದ ಆಗಿರ್ಬೋದು ಎಷ್ಟೊಂದು ಜನ ಮಕ್ಕಳು ನೋಡೋ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಮಾಧ್ಯಮ ಸೊ ನಿಮ್ಮ ಬಳಿಕ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಹೌದು ನಿನ್ನೆ ನೈಟು ಮಳೆ ಇದ್ರೂ ಸಾಕಷ್ಟು ಜನ ಬಂದು ಬೇರೆ ಬೇರೆ ಊರಿಂದ ಬಂದು ಆಶೀರ್ವಾದ ಮಾಡಿದ್ರು ಸೊ ತಿಂಗ್ ಆ್ಯಂಡ್ ವೆರಿ ವೆರಿ ಬೆಸ್ಟ್ ಬುಕ್ಸ್ ಬಗ್ಗೆ ಅಂದರೆ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದು ನಮ್ಮ ಟೀಮ್ ಇದು ನನ್ನ ಐಡಿಯಾ ಉಂಟು ಅಲ್ಲ ಅಷ್ಟು ಆಗಿ ಯೋಚನೆ ಮಾಡೋ ಮಾಡಿದ್ದು ನಮ್ಮ ಜೊತೆಗಿರೋರು ನಮ್ಮ ಓಳಿಯರಾಗಿ ಕೂಡ ಆಗಿರ್ಬೋದು ಸಿಂಧೂರು ಗಿರಿಯವರು ಸೊ ಈ ಥರ ಇವ್ರುಗಳು ಈ ಕೇಂದ್ರ ತೊಗೊಂಡು ಈ ಥರ ಐಡಿಯಾ ಕೊಟ್ಟಿರುತ್ತೆ ಎಕ್ಸಿಕ್ಯೂಟ್ ಮಾಡೋಣ ಅನ್ನಿಸ್ತು ಯಾಕೆಂದರೆ ಒಂದು ಮೀನಿಂಗ್ಫುಲ್ ಬರ್ತಡೇ ಆಗುತ್ತೆ ಅಂತ ಅನ್ನಿಸ್ತು ಆ್ಯಂಡ್ ಆಲ್ಸೋ ಒಂದು ಎರಡು ಲಕ್ಷ ಬುಕ್ ಕಲೆಕ್ಟ್ ಆಗಿದೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ಒಂದು ಐವತ್ತು ಸಾವಿರ ಆಗ್ಬೋದು ಅಂದ್ಕೊಂಡಿದ್ದೆ ಸೊ ಎರಡು ಲಕ್ಷ ಅಭಿಯಾನ ಕಾರಣ ಆಗತ್ತಾ ಸರ್ ನೀವೇನಾದ್ರು ಭೇಟಿ ಮಾಡ್ತೀರಾ ಸರ್ಕಾರಿ ಶಾಲೆಗಳಿಗೆ ಭೇಟಿ ಮಾಡೋದಾಗಲಿ ಅಲ್ಲಿ ಮಕ್ಕಳ ಜೊತೆ ಮಾತಾಡೋದಾಗಲಿ ಆ ಥರದ್ದೇನು ಪ್ಲಾನ್ಸ್ ಇದೆ ಅಭಿಯಾನ ತರನೇ ಹೋಗ್ತಾ ಇದೆ ಅಂತ ಇದು ಯಾಕಂದರೆ ಎರಡು ಲಕ್ಷ ಬುಕ್ ಕಲೆಕ್ಷನ್ ಆಗಿದೆ ಹಾಗೆ ಪ್ಲ್ಯಾನ್ ಮಾಡಿರೋದು ಕೂಡ ತುಂಬ ಸರ್ಕಾರಿ ಶಾಲೆಗಳಿಗೆ ಮತ್ತೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಂಚಬೇಕು ಅನ್ನೋದು ಒಂದು ಪ್ಲಾನಿಂಗ್ ಇದೆ ಸೊ ಅದನ್ನು ಎಕ್ಸಿಕ್ಯೂಟ್ ಮಾಡೇ ಮಾಡ್ತಾರೆ ಸರ್ ಒಬ್ಬ ಸ್ಟಾರ್ ಆಗಿ ಸಿನಿಮಾದಲ್ಲಿ ಪಾತ್ರಗಳು ಮುಖಾಂತರ ಮೆಸೇಜ್ ಕೊಡ್ತಾ ಇರ್ತೀರಿ ಬಟ್ ಒಬ್ಬ ಅಂದರೆ ರಿಯಲ್ ಲೈಫಲ್ಲಿ ಈ ರೀತಿ ಒಂದು ಕ್ಯಾರಿ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ಇರುತ್ತೆ ಒಬ್ಬ ಸ್ಟಾರ್ಗೆ ಯಾಕಂದ್ರೆ ನೀವು ಏನೇ ಮಾಡಿದ್ರು ಅದನ್ನು ಫಾಲೋ ಮಾಡ್ತಾರೆ ಅಭಿಮಾನಿಗಳು ಹಾಗಾಗಿ ಸರ್ ಸಿ ಇದು ನನ್ನ ಓನ್ ಐಡಿಯಾ ಅಲ್ಲ ಯಾಕೆಂದ್ರೆ ಕ್ರೆಡಿಟ್ ನಾವು ಬೇರೆ ಅವ್ರು ಮಾಡಿದ್ನೋ ಸೊ ಜೊತೆಗಿರೋ ಐಡಿಯಾ ಇದು ಸೊ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ ಅದೇ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೇದಾಗ್ತಾ ಇದೆ ಅಂದರೆ ಖುಷಿ ಆಗುತ್ತೆ ಎಸ್ ಪ್ರತಿ ಬಾರಿ ಬರ್ಡೇ ಬಂದಾಗ ನಿಮಗೆ ನಿಮ್ಮ ಲೈಫಲ್ಲಿ ಏನು ನೆನಪಾಗುತ್ತೆ ಯಾಕಂತಂದರೆ ಒಬ್ಬ ಸ್ಟಾರ್ ಅನ್ನೋಂಥದ್ದು ನಿಭಾಯಿಸೋದು ಬೇರೆ ಆಗಿರುತ್ತೆ ನನಗೆ ಪ್ರತಿ ವರ್ಷನೂ ಇನ್ಕಂಪ್ಲೀಟೇ ಅನ್ಸುತ್ತೆ ಯಾಕೆಂದ್ರೆ ನಂಗೆ ನಮ್ಮ ಅಣ್ಣ ಮಿಸ್ ಆಗ್ತೇನೆ ಸೊ ಅದೊಂದೇ ನನಗೆ ಭಾರ ಅನಿಸೋದು ಮತ್ತೆ ಅದೊಂದೇ ನನಗೆ ತುಂಬ ಕಾಡೋದು ಯಾಕೆಂದರೆ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ನನ್ನ ಪಕ್ಕ ಯಾವಾಗಲೂ ನಮ್ಮ ಅಣ್ಣ ಇರ್ತಿದ್ರು ಸೊ ಅದೊಂದು ಮಿಸ್ಸಿಂಗ್ ಕೂಡ ಈ ರೋಡಲ್ಲಿ ಬರುವಾಗ ಆ ಮನೆ ನೋಡಿದಾಗ ಸಹಜವಾಗಿ ಚಿರೋರ ನೆನಪು ಬೇರೆ ರೀತಿಯಲ್ಲೇ ಕಾಡುತ್ತೆ ಸರ್ ನಿಮಗೆ ಒಂದು ಸಿನಿಮಾ ಬಂದಾಗ ಅವ್ರು ಸಜೆಸ್ಟ್ ಮಾಡ್ತಿದ್ದಂಥ ರೀತಿ ಆಗಿರ್ಬೋದು ನಿಮ್ಮನ್ನು ಅವ್ರು ಸಪೋರ್ಟ್ ಮಾಡ್ತಿದ್ದಂಥ ರೀತಿ ಹೆಂಗೆ ಸುಮ್ಮನೆ ಇದು ನಮ್ಮ ತಂದೆ ತಾಯಿ ನೋಡ್ತಾ ಇರ್ತಾರೆ ಈ ಪ್ರೋಗ್ರಾಮ್ ತಿರ್ಗಿ ನಾನು ಇನ್ನೇನು ಹೇಳೋದು ತುಂಬ ಅವಕಾಶ ಸರ್ ನಿಮ್ಮ ನಿಮ್ಮದು ಬಂದು ಟೀಚರ್ಸ್ ಫ್ಯಾಮಿಲಿ ಸೊ ತಾತ ಅಜ್ಜಿ ಈಗ ಮೇಡಮ್ ಅವರು ಸೊ ಅವರು ಸಿಗಾಬಾಡೆ ಖುಷಿ ಆದ್ರಂತೆ ಈ ಪುಸ್ತಕದ ಒಂದು ಪ್ರಚಾರವಾಗಿ ಅಭಿಯಾನ ನನ್ನ ಹೆಚ್ಚಿನ ಇಪ್ಪತ್ತೈದು ಮೂವತ್ತು ಬುಕ್ ಕೊಟ್ಟರು ಅವರೇನಾದ್ರು ನನ್ನ ಹೆಚ್ಚು ನಾನು ನನ್ನ ಇದು ನಿನ್ನ ಬರ್ತ್ಡೇಗೆ ಅಂದ್ಬಿಟ್ಟು ಸೊ ಅದು ಖುಷಿ ಆಯ್ತು ಅವ್ರ ಕಡೆಯಿಂದ ಏನಾದ್ರು ಒಂದಷ್ಟು ಐಡಿಯಾಸ್ ಇದೆಯಾ ಸರ್ ಅಂತಂದ್ರೆ ಅಭಿಯಾನಕ್ಕೆ ತಕ್ಕನಾಗಿ ಏನಾದ್ರು ಪ್ಲಾನ್ಸ್ಗಳು ಕೊಡ್ತಾ ಇದ್ದಾರೆ ಅವರು ಹಾಂ ಏನೋ ಬಂದಂತಾನೆ ಅಭಿಯಾನಕ್ಕೆ ತಕ್ಕನಿಗೆ ಅವರೇನೋ ಐಡಿಯಾಸ್ ಕೊಡ್ತಾ ಇದ್ದಾರೆ ಯಾಕಂದ್ರೆ ಅವರು ಟೀಚರ್ ಆಗಿರೋರಿಂದ ಮಕ್ಕಳ ಆ ಸಮಸ್ಯೆಗಳೇನೋ ಅಂತ ಅವರು ಗೊತ್ತಿರುತ್ತೆ ಇಲ್ಲ ಪ್ಲಾನ್ಸ್ ಅನ್ನೋದಕ್ಕಿಂತ ಅವರು ನಮ್ಮ ಪ್ಲಾನ್ ಎಲ್ಲ ಕೇಳ್ಬಿಟ್ಟು ಫುಲ್ ಇಂಪ್ರೆಸ್ ಆಗಿಬಿಡಾರೆ ಏ ಸ್ಪೆಷಲ್ ಗಿಫ್ಟ್ ಇನ್ನು ಇವಾಗ ಡೇ ಸ್ಟಾರ್ಟ್ ಆಗಿದೆ ಅಲ್ಲ ನಿನ್ನೆ ನೈಟ್ ಕೇಕ್ ಕಟ್ ಮಾಡ್ತೀರಾ ಇವಾಗ ಸ್ಟಾರ್ಟ್ ಆಗಿದೆ

ನಮಗೆ ಅದು ಇಂಪಾರ್ಟೆನ್ಸ್ ಇವಾಗ ಗೊತ್ತಾಗ್ತದೆ ಯಾಕೆಂದರೆ ನಾವು ನಮ್ಮ ಮಕ್ಕಳಿಗೆ ನಮಗೆ ಹೋಗ್ತೀವಿ ಸ್ಕೂಲ್ ಸೊ ಎಷ್ಟೊಂದು ಜನ ಕೇಳಿದಾಗ ಏನಾಗ್ತಾ ಅಂದರೆ ಓದೋದಕ್ಕೆ ಬರ್ತಿಲ್ಲ ಸ್ಕೂಲ್ಗೆ ಸೇರಿಕೊಂಡಿಲ್ಲ ಅಂತ ಹೇಳಿದಾಗ ನಿಜವಾಗಿ ಬೇಜಾರಾಗುತ್ತೆ ನಮಗೇನೋ ಅನುಕೂಲ ಇದೆ ಓಕೆ ಬಟ್ ಅನುಕೂಲ ಎಂದರೂ ತುಂಬ ಜನ ಇದ್ದಾರೆ ಸೊ ಅವರಿಗೆ ತುಂಬ ಅಗತ್ಯವಾಗಿದೆ ತುಂಬ ಬರೀ ಬುಕ್ಸು ಬ್ಯಾಗ್ಸ್ ಪೆನ್ಸಿಲ್ಸ್ ಇದಲ್ಲದೆ ಕ್ರೀಡೆಗೆ ಸಂಬಂಧಪಟ್ಟಂತೆ ಯಾಕೆಂದರೆ ಮಕ್ಕಳು ಆಟ ಆಡೋ ಏಜಲ್ಲಿ ವಾಲಿಬಾಲ್ ಇರೋಲ್ಲ ಕ್ರಿಕೆಟ್ ಇರೋಲ್ಲ ಸ್ಕೂಲಲ್ಲಿ ಫೀಲ್ಡ್ ಇದ್ರೂ ಎಕ್ವಿಪ್ಮೆಂಟ್ಸ್ ಇರೋಲ್ಲ ಸೊ ಇದೆಲ್ಲ ಬೇಜಾರಾಗುತ್ತೆ ಸರ್ ಈಗ ನಿಮ್ಮ ನಿಮ್ಮ ಸ್ಕೂಲ್ ಅಂದರೆ ನಿಮ್ಮ ಬರ್ಡೇ ದಿನ ಅಭಿಯಾನ ಶುರುವಾಗಿರೋಂಥದ್ದು ಒಂದಿಷ್ಟು ಮೆಮೊರೀಸ್ನ ರಿಕಾಲ್ ಮಾಡೋಂಗೆ ಮಾಡುತ್ತೆ ಸ್ಕೂಲ್ ಡೇಸಲ್ಲಿದ್ದರು ವಾ ಸರ್ಜ ಅವರ ಏಜಲ್ಲಿ ಹೆಂಗಿತ್ತು ಜರ್ನಿ ನೆನಪಿಸಿ ಹೋಗಲಿ ನಮಗೆ ಏನು ಮಾಡ್ತಾರೆ ಸ್ಪೆಷಲ್ ಮೆಮರಿ ಸರ್ ದಯವಿಟ್ಟು ಶೇರ್ ಮಾಡಿ ತುಂಬ ಸ್ವಲ್ಪ ಜಾಸ್ತಿ ನಿರ್ತಾರಲ್ಲ ಸ್ಕೂಲಲ್ಲೆಲ್ಲ ನಾನು ಹೋಗಿದ್ದು ತುಂಬ ಸ್ಕೂಲಲ್ಲಿ ಓದಿದೆ ಯಾಕೆಂದರೆ ಫೀಲ್ ಆಗಿದ್ದ ಕೊಟ್ಟು ಕೊಡೋರು ಬೇರೆ ಸ್ಕೂಲ್ಗೆ ಹೋಗ್ತಾರೆ ಸೊ ಹಂಗೆ ಆಮೇಲೆ

ಲುಕ್ ಬಿಟ್ಟಿರುವಂತ ಮತ್ತೊಂದು ಲುಕ್ ಸೊ ಅದನ್ನು ಸೀಕ್ವೆಲ್ ಏನಾದ್ರೂ ಕಂಟಿನ್ಯೂಷನ್ ಲುಕ್ ಅದು ಹೇಗೆ ಅಂತ ಶಾರ್ಟ್ ನಲ್ಲಿ ತುಂಬಾ ಸರ್ ಕೆ ಡಿ ಸಿನಿಮಾದಲ್ಲಿ ಸುದೀಪ್ ಸರ್ ಆಕ್ಟ್ ಮಾಡಿರುವಂಥದ್ದು ಸೊ ಎಷ್ಟು ಸ್ಪೆಷಲ್ ಆಗಿರುತ್ತೆ ಯಾಕಂದ್ರೆ ಮಲ್ಟಿಸ್ಟಾರ್ ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬಾನೇ ಖುಷಿ ಹಿರಿಯ ಚಕ್ರವರ್ತಿ ಅವರು ಅವ್ರಿಗೆ ಅವ್ರೊಟ್ಟಿಗೆ ಆ್ಯಕ್ಟ್ ಮಾಡಿದ್ದು ತುಂಬಾ ಖುಷಿ ಆಯಿತು ಸರ್ ಸರ್ ಹತ್ರ ಕೇಳಿ ತುಂಬಾ ಇತ್ತು ಆ್ಯಂಡ್ ಹ್ಯಾಡ್ ಅ ಗುಡ್ ಟೈಮ್ ವರ್ಕಿಂಗ್ ವಿತ್ ಸರ್ ಇನ್ನು ಸಿನಿಮಾ ಸೈನ್ ಮಾಡೋದಕ್ಕೆ ಸರ್ ಅದೇ ಪ್ರತಿ ವರ್ಷ ಈ ಡ್ರೀ ಒಂದು ಮಾತು ಹೇಳ್ತಿರ್ತೀರಿ ಒಬ್ಬ ಸ್ಟಾರ್ ಆಗಿ ವರ್ಷಕ್ಕೆ ಎರಡು ಮೂರು ಸಿನಿಮಾ ಬರಬೇಕು ಇಂಡಸ್ಟ್ರಿ ಸರ್ವೈವ್ ಆಗ್ಬೇಕಂದ್ರೆ ಸೊ ಈಗ ಹೇಗೆ ಮತ್ತೆ ಈ ವರ್ಷ ಡಿಸೈಡ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷದಿಂದ ಈಗ ಇನ್ನೇನು ಅನೌನ್ಸ್ ಮಾಡ್ತೀವಿ ಏನಾಗ್ತಾ ಇರುತ್ತೆ ಹೇಳೋಕ್ಕಾಗಲ್ಲ ಸೊ ಇವಾಗ ದಾಟಿಕೊಂಡು ಡೆಫಿನೆಟ್ಲಿ ಇನ್ನು ಗೊತ್ತಾಗಿದೆ ಸ್ವಲ್ಪ ಎಲ್ಲರೂ ಯೋಗ್ಯತೆಗಳು ಏನು ಅಂತ ಗೊತ್ತಾಗುತ್ತೆ ಸೊ ಇನ್ನು ನಾವು ಕರೆಕ್ಟಾಗಿ ನಾವು ಸಿನಿಮಾ ಕೊಡ್ಬೇಕು ಮಾಡ್ತೀವಿ ಸರ್ ನೀವು ಮಾತಲ್ಲಿ ಒಂದು ವಿಷಯ ಅಂದರೆ ನೀವು ಸ್ಟಾರ್ ಆದರೂ ಕೂಡ ಹರ್ಡಲ್ಸ್ ಇದೆ ಕೆಲವರ ಯೋಗ್ಯತೆ ಗೊತ್ತಾಗಿದೆ ಅನ್ನೋದು ಸ್ಟಾರ್ ಆದರೂ ಕೂಡ ಒಂದಿಷ್ಟು ಅಡೆತಡೆಗಳು ಇಂಡಸ್ಟ್ರಿಯಲ್ಲಿ ಇದೇ ಇರುತ್ತಾ ಅದನ್ನೆಲ್ಲ ಹೆಂಗೆ ಬ್ರೋ ಕೆಲವು ಘಟನೆಗಳು ಬಂದವು ಅವ್ರವ್ರಿಗೆ ಅವ್ರವ್ರ ಬೇರ್ಲಿ ಸಿಗುತ್ತೆ ಸೊ ಅದೇ ಥರ ಸೊ ಏನು ಇಟ್ ಇಸ್ ನಥಿಂಗ್ ನ್ಯೂ ಸೊ ಮಾಡೋಣ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಮತ್ತೊಮ್ಮೆ ನಿಮ್ಗೆ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಎಲ್ಲ ವೀಕ್ಷಕರಿಗೂ ಯಾರ್ಯಾರು ಮರಕ್ಕಾಗಿಲ್ವೋ ದಯವಿಟ್ಟು ಅಲ್ಲಿಂದನೇ ಆಶೀರ್ವಾದ ಮಾಡಿ ರಿಕ್ವೆಸ್ಟ್ ಮಾಡ್ತಾ ನನ್ನ ಮಾತು ಅನ್ನಿಸ್ತಾ ಇದ್ದೀನಿ ಜಯ ಅಣ್ಣ